ಯಪ್ಪ ಮಲ್ಲಿಕಪ್ಪ ನಾನು ಬರು ತಿಿಸ್ತನೋ ಅಂತೆ ನಾನು ಬರತನೆನು ನೀ ಬರುವೇ ನೀ ತರ್ಪನೆನು ನಾ ಒಂದು ನಾ ಬೆಳಾಗಿ ನೀನೇ ಮೊಯಿನಾ ಹಾ ಹ್ಮ್ ಎವರ್ಕೇನ ಒಂದು ಟೀಸೋ ಮಗರೋ ನಿಮ್ಮದಿಕ್ಕೆ ಮೂರು ದಿನವತ್ತೆ ಕಂಪ್ಲೀಟ್ ಲಕ್ಷ್ಮೀದೇವ್ ಚರಮ್ ಸಿಂಗ್ ಲೆಕ್ಕ ಮಾರಿನಿ ಹೊಸ ಮಹಾಪತ್ರಿ ಇಂಹಾಪುರಮು ಅ

ரெண்டு ரத்னா எண்ணூறு பைனா ரத்ன பன்னீர் பையனா போல மஹார பையனூர்

జై <laughs> <laughs>

ఢిల్లీకి వెళ్ళాలా ఢిల్లీకి పోయో నా సోహరంగ రాజు వస్తా మనకు ఆఖ్యాదించాము ఏ పని చేసిన మహారతంలో